ಬೀದರ್ ನಗರದ ಕೆಪಿಇ ಸಂಸ್ಥೆಯ ಅಂಗಸಂಸ್ಥೆಯಾದ ಸಿದ್ಧಾರ್ಥ ಕಲಾ ಮತ್ತು ವಾಣಿಜ್ಯ ಪದವಿ ಮಹಾವಿದ್ಯಾಲಯ ವಾಣಿಜ್ಯಶಾಸ್ತ್ರ ಮತ್ತು ಅರ್ಥಶಾಸ್ತ್ರ ವಿಭಾಗದ ಸಂಯುಕ್ತಾಶ್ರಯದಲ್ಲಿ ಜಿಲ್ಲಾ ಮಟ್ಟದ ಒಂದು ದಿನದ ಕಾರ್ಯಾಗಾರವನ್ನು ವಿದ್ಯಾರ್ಥಿಗಳಿಗಾಗಿ ಆಯೋಜನೆ ಮಾಡಲಾಗಿತ್ತು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಪ್ರೊಫೆಸರ್ ಶರಣಪ್ಪ ಎಸ್ ಮಲಗೊಂಡ, ಪ್ರಾಂಶುಪಾಲರು, ಸರ್ಕಾರಿ ಪದವಿ ಕಾಲೇಜು ಮನ್ನಳ್ಳಿ ಹಾಗೂ ಡಾಕ್ಟರ್ ಜಯಕುಮಾರ ಶಿಂದೆ, ಪ್ರಾಂಶುಪಾಲರು, ಸರ್ಕಾರಿ ಪದವಿ ಕಾಲೇಜು ಚಿಟಗುಪ್ಪ ಅವರು ಕಾರ್ಯಕ್ರಮದ ಉದ್ಘಾಟನೆ ಮಾಡಿದರು. ಮೊದಲನೇ ಗೋಷ್ಠಿಯಲ್ಲಿ ಪ್ರೊಫೆಸರ್ ಶರಣಪ್ಪ ಮಲಗೊಂಡ ಅವರು ಲೆಕ್ಕಶಾಸ್ತ್ರದ ಮೂಲ ಮತ್ತು ಪರಿಕಲ್ಪನೆಗಳು ಕುರಿತು ವಿದ್ಯಾರ್ಥಿಗಳಿಗೆ ವಿಶೇಷ ಉಪನ್ಯಾಸ ನೀಡಿದರು. ಈ ಗೋಷ್ಠಿಗೆ ವಾಣಿಜ್ಯ ವಿಭಾಗದ ಮುಖ್ಯಸ್ಥ ಪ್ರೊಫೆಸರ್ ಜಗನ್ನಾಥ್ ಬಡಿಗೇರ್ ಅವರು ಅಧ್ಯಕ್ಷತೆ ವಹಿಸಿದರು. ಎರಡನೇ ಗೋಷ್ಠಿ ಸಂಪನ್ಮೂಲ ವ್ಯಕ್ತಿಯಾಗಿ ಡಾಕ್ಟರ್ ಜಯಕುಮಾರ್ ಶಿಂದೆ ಅವರು ಮಾತುಕತೆ ನಡೆಸಿ ಭಾರತದ ಆರ್ಥಿಕ ಅಭಿವೃದ್ಧಿಯ ಮೂಲ ಅಗತ್ಯತೆಗಳು ಎಂಬ ವಿಷಯದ ಬಗ್ಗೆ ವಿದ್ಯಾರ್ಥಿಗಳಿಗೆ ಮನವರಿಕೆ ಮಾಡಿದರು. ಈ ಗೋಷ್ಠಿಗೆ ಪ್ರೊಫೆಸರ್ ಎಬಿ ಅಶೋಕ್ ಅವರು ಅಧ್ಯಕ್ಷತೆ ವಹಿಸಿದರು. ಕಾರ್ಯಕ್ರಮವು ಕುಮಾರಿ ಸೋನಿ ಮತ್ತು ಪಲ್ಲವಿಯವರ ಬುದ್ಧ ವಂದನೆಯೊಂದಿಗೆ ಆರಂಭವಾಯಿತು. ವಾಣಿಜ್ಯ ವಿಭಾಗದ ಮುಖ್ಯಸ್ಥ ಪ್ರೊಫೆಸರ್ ಜಗನ್ನಾಥ ಬಡಿಗೇರ್ ಸ್ವಾಗತಿಸಿ ಈ ಕಾರ್ಯಾಗಾರ ಉದ್ದೇಶಿಸಿ ಪ್ರಾಸ್ತಾವಿಕವಾಗಿ ಭಾಷಣ ನೀಡಿದರು. ಕಾರ್ಯಕ್ರಮದ ಘನಾಧ್ಯಕ್ಷತೆಯನ್ನ ಮಹಾವಿದ್ಯಾಲಯದ ಪ್ರಾಂಶುಪಾಲ ಗೋಪಾಲ ಬಡಿಗೇರ್ ವಹಿಸಿದ್ರು. ವೇದಿಕೆಯಲ್ಲಿ ಉಪ ಪ್ರಾಚಾರ್ಯ ಜಗದೇವಪ್ಪ ಚಕ್ಕಿ ಹಾಗೂ ಐಕ್ಯೂಎಸಿ ಸಂಯೋಜಕ ಗಿರೀಶ್ ಮೀಸಿ ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಬಿಕಾಂ ಮತ್ತು ಬಿಎ ತರಗತಿಯ ನೂರಾರು ವಿದ್ಯಾರ್ಥಿಗಳು ಭಾಗಿಯಾಗಿ ಇದರ ಸದುಪಯೋಗ ಪಡೆದುಕೊಂಡರು. ಕೊನೆಯಲ್ಲಿ ಪ್ರೊಫೆಸರ್ ಎಬಿ ಅಶೋಕ್ ವಂದನಾರ್ಪಣೆ ಸಲ್ಲಿಸಿ ಮಾತನಾಡಿದರು. ಕಾರ್ಯಕ್ರಮದ ನಿರೂಪಣೆಯನ್ನ ಮಾಣಿಕ್ರಾವ್ ಭಾಲ್ಕೆ ನಿರ್ವಹಿಸಿದರು.
Conducting every year for the sake of students to gain the knowledge and actively engage in the college curriculum and even extra curriculum. Each and every topic choose in the interest of the students. Today, we have fortunately with us a subject experts, Dr. Sharanappa sir, and one more dignitary resource person, Vijay Kumar Sinde sir also, who share their experience. They will make clarity of basic aspects of accounting and economics. Now I going to conclude my welcome speech and keynote address. I would like to extend my sincerity gratitude to our faculty members who have worked together to make this workshop possible. For this dedication and hard work, they truly commendable. I call all of you to learn more and grow together. Thank you, one and all. Enjoy the workshop. Thank you.
ಎಲ್ಲರಿಗೂ ಗೊತ್ತಿದೆ, ನಾವು ಪ್ರತಿ ತಿಂಗಳ ಒಂದು ವರ್ಕ್ಶಾಪನ್ನು ಒಂದು ಸಬ್ಜೆಕ್ಟ್ ಮೇಲೆ ಮಾಡ್ತಾ ಇದ್ದೀವಿ. ಅದರ ಬೆನಿಫಿಟನ್ನು ತಾವೆಲ್ಲ ತಗೋತಾ ಇದ್ದೀರಿ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನ್ಯಾಷನಲ್ ಲೆವೆಲ್ ಸೆಮಿನಾರ್ಗಳನ್ನು, ಇನ್ನೂ ಅನೇಕ ವರ್ಕ್ಶಾಪ್ಗಳನ್ನು ಈ ನಮ್ಮ ಬೀದರ್ನಲ್ಲೇ ಇರ್ತಕ್ಕಂಥ ಒಳ್ಳೆಯ ರಿಸೋರ್ಸ್ ಪರ್ಸನ್ಗಳನ್ನು ನಾವೆಲ್ಲ ಆಯ್ಕೆ ಮಾಡಿಕೊಂಡು ಅವ್ರುಗಳಿರ್ತಕ್ಕಂಥ ಜ್ಞಾನದ ಭಂಡಾರವನ್ನು ತಮ್ಮೆಲ್ಲರಿಗೆ ಹಂಚಿ ತಮ್ಮ ಜೀವನ ಕೂಡ ಪಾವನ ಆಗಲಿ ಅಂತ ತಿಳ್ಕೊಂಡು ಇಂಥ ಕಾರ್ಯಕ್ರಮಗಳ ಆಯೋಜನೆ ಮಾಡಿದ್ದೀವಿ. ಇದಕ್ಕೆ ನಮ್ಮ ಕಾರ್ಯಕ್ರಮಕ್ಕೆ ಮಹತ್ವವನ್ನು ಕೊಟ್ಟು ನಮಗೆ ಗೌರವವನ್ನು ಕೊಟ್ಟು ಬಂದಿರತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೂ ನಾನು ಸ್ವಾಗತವನ್ನು ಕೋರುತ್ತಾ ನಾನು ಅಧ್ಯಕ್ಷ ಎರಡು ನುಡಿಗಳಲ್ಲೇ ಮುಗಿಸ್ತೀನಿ. ತಮ್ಮೆಲ್ಲರಿಗೂ ನಮಸ್ಕಾರಗಳು.
12ನೇ ತಾರೀಕಿಗೆ ಸಿದ್ಧಾರ್ಥ ಮಹಾವಿದ್ಯಾಲಯದಲ್ಲಿ ವರ್ಕ್ಶಾಪನ್ನು 15ನೇ ತಾರೀಕಿಗೆ ಸಿದ್ಧಾರ್ಥ ಮಹಾವಿದ್ಯಾಲಯದಲ್ಲಿ ವಾಣಿಜ್ಯಶಾಸ್ತ್ರ ಮತ್ತು ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ವರ್ಕ್ಶಾಪನ್ನು ಇಡಲಾಗಿದೆ ಸರ್, ತಾವು ಬರಬೇಕು ಅಂತ ನಮ್ಮ ಜಗನ್ನಾಥ ಬಡಿಗೇರವರು. ಆ್ಯಕ್ಚುಲಿ ಗೋಪಾಲ್ ಬಡಿಗೇರು, ಜಗನ್ನಾಥ್ ಬಡಿಗೇರು ನಮಗಿಂತ ಭಾಳ ಹಿರಿಯರು. ದುರಾದೃಷ್ಟವಶಾತ್ ಅವರು ಯಾವಾಗಿನಿಂದ ಈ ಕಾಲೇಜಿನಲ್ಲಿ ಸೇವೆಯನ್ನು ಸಲ್ಲಿಸ್ತಿದ್ದಾರೆ, ಆ ಸೇವೆಯನ್ನು ಪರಿಗಣಿಸಿದರೆ ಇವತ್ತು ಗೋಪಾಲ್ ಬಡಿಗೇರು ಅಥವಾ ಜಗನ್ನಾಥ್ ಬಡಿಗೆಯವರು ಬೀದರ್ ವಿಶ್ವವಿದ್ಯಾಲಯದ ಕಾಮರ್ಸ್ ವಿಭಾಗದ ಡೀನರಾಗಿ ಇರ್ತಿದ್ರು ಅಂತ. ಅದು ಅವ್ರದ್ದು ಅಪ್ರೂವಲ್ ಸ್ವಲ್ಪ ಲೇಟಾಗಿ 2011 ಅನಿಸುತ್ತೆ. ಹೀಗಾಗಿ ನಾನು 2004ರಲ್ಲಿ ಸೇವೆಗೆ ಸೇರಿದ್ದಕ್ಕಾಗಿ ಈ ಬೀದರ್ ಜಿಲ್ಲೆಯಲ್ಲಿ ವಾಣಿಜ್ಯ ವಿಭಾಗದಲ್ಲಿಯೇ ಅತ್ಯಂತ ಹಿರಿಯರಾದಂಥ ಪ್ರಾಧ್ಯಾಪಕರನ್ನು ಡೀನರನ್ನಾಗಿ ಮಾಡಿದ್ದಾರೆ, ಅದನ್ನು ನನ್ನನ್ನು ಮಾಡಿದ್ದಾರೆ. ಸರ್ ಜಗನ್ನಾಥ್ ಬಡಿಗೇರ್ ಸರ್ ಹೇಳಿದರು, ಸರ್ ವರ್ಕ್ಶಾಪ್ ಅಂದರೆ ಏನು ವಿಷಯ ಕೊಡ್ತೀರೇನು ಅಂದರು. ಸರ್ ನಿಮಗೆ ಏನು ಹೇಳಬೇಕು ಅನಿಸ್ತದೋ ಹೇಳ್ಬೋದು ಅಂತ ಅಂದರು. ನಾನು ಹೇಳಿದ್ದೆ, ಮತ್ತೆ ಯಾರ್ಯಾರು ಬರ್ತಾ ಇದ್ದಾರೆ ಅಂದರೆ, ಇಲ್ಲ ಪ್ರೊಫೆಸರ್ ಜಯಕುಮಾರ್ ಸಿಂಧೆ ಅವರು ಕೂಡ ಬರ್ತಾ ಇದ್ದಾರೆ, ತಾವು ಆ ಕಾರ್ಯಕ್ರಮದಲ್ಲಿ ಇರಬೇಕು. ಅವ್ರದ್ದು ಒಂದು ವಿಷಯ ಕೊಟ್ಟಿದ್ದೀವಿ, ಅರ್ಥಶಾಸ್ತ್ರ ವಿಭಾಗದವರು ಅವರಿಗೊಂದು ವಿಷಯ ಕೊಟ್ಟಿದ್ದಾರೆ, ತಾವು ಒಂದು ವಿಷಯವನ್ನು ಹೇಳಿರಿ ಅಂತಂದಾಗ ನಾನು ಕಾಮರ್ಸ್ದವ್ರು ಎಷ್ಟು ವಿದ್ಯಾರ್ಥಿಗಳಿದ್ರಿ ಸ್ವಲ್ಪ ಕೈ ಎತ್ತಬಹುದಾ? ವಾಣಿಜ್ಯಶಾಸ್ತ್ರದ ವಿಭಾಗದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸುಮಾರು 50% ಅನ್ನಿಸುತ್ತೆ ಅಲ್ಲ, 50-50 ಅದಾರ ಸರ್. ಭಾಳ ಚೆನ್ನಾಗಿ ಮ್ಯಾನೇಜ್ ಮಾಡಲಾಗಿದೆ ಇಲ್ಲಿ. ಎರಡೂ ವಿಭಾಗಕ್ಕೆ ಸಂಬಂಧಪಟ್ಟಿದ್ದಕ್ಕಾಗಿ ಎರಡೂ ವಿಭಾಗದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ನಾನು ವಾಣಿಜ್ಯ ಶಾಸ್ತ್ರದ ಬಗ್ಗೆ ಹೇಳುವಾಗ ಅರ್ಥಶಾಸ್ತ್ರದವರಿಗೆ ಬೋರ್ ಆಗ್ಬಹುದು ಅಂತ ನಾನು ಅಂದ್ಕೊಂಡಿಲ್ಲ. ಯಾಕಂದರೆ ವಾಣಿಜ್ಯಶಾಸ್ತ್ರವು ಕೂಡ ಅರ್ಥಶಾಸ್ತ್ರದ ಮಗುನೇ.
ಅರ್ಥಶಾಸ್ತ್ರ ಒಂದು ತಾಯಿ ಇದ್ದಂಗೆ, ಅದ್ರ ಮಗು ವಾಣಿಜ್ಯಶಾಸ್ತ್ರ, ಆದ್ರ ಮಗ ದೊಡ್ಡವಾಗ್ಯಾನ. ದೊಡ್ಡವರಾದ್ಮ್ಯಾಗ ಸ್ವಲ್ಪ ಎಲ್ಲ ಅವ್ರವ್ರದ್ದು ಎಲ್ಲ ಹೆಂಡೋರ್ ಮಕ್ಕಳೆಲ್ಲ ಆದ್ಮ್ಯಾಗ ಸ್ವಲ್ಪ ಬೇರೆ ಅವ್ರದವರೇ ಮಾಡ್ಕೊಂಡು ಉಣ್ತಾರಲ್ಲ, ಹಾಗೆ ವಾಣಿಜ್ಯ ಶಾಸ್ತ್ರದವ್ರು ನಾವು ಬಹಳಷ್ಟು ವಿಭಾಗಗಳು ಅವರ ಬ್ರ್ಯಾಂಚ್ ಆಗಿದ್ರು ಕೂಡ ಈ ಬ್ರ್ಯಾಂಚು ಎಷ್ಟು ವಿಸ್ತಾರವಾಗಿ ಬೆಳೆದಿದೆ ಅಂತಂದರೆ ಅಂತಾರೆ ನೋಡ್ರಿ, ತಾಯಿಗೂ ಮೀರಿಸ್ತಕ್ಕಂಥ ಮಗ ಆಗಿದಾನ, ತಂದೆಗೂ ಮೀರಿಸ್ತಕ್ಕಂಥ ಮಗ ಆಗಿದಾನ ಅಂತ. ನಾನು ಅನ್ಕೊಳ್ಳಲ್ಲ, ತಾಯಿ ತಂದೆ ಸ್ಥಾನ ತಾಯಿ ತಂದೆಗೆ ಇರುತ್ತೆ, ಮಗ ಎಷ್ಟೇ ದೊಡ್ಡವನಾದ್ರೂ ಮಗ ಮಗನ ಸ್ಥಾನದಲ್ಲೇ ಇರಬೇಕು ಅಂತ. ಸಪ್ರೇಟ್ ಅಕೌಂಟಿಂಗ್ ಕಾನ್ಸೆಪ್ಟ್ ಅಂತ ಹೇಳಿನಿ ನಾನು, ಸಪ್ರೇಟ್ ಅಕೌಂಟಿಂಗ್ ಕಾನ್ಸೆಪ್ಟ್ ಅಂತ ಹೇಳಿನಿ ನಾನು, ಹೌದಲ್ಲ? ಸಪ್ರೇಟ್ ಅಕೌಂಟಿಂಗ್ ಕಾನ್ಸೆಪ್ಟ್ ಅಂದರೆ ಓನರೇ ಬೇರೆ, ಬಿಸ್ನೆಸ್ಸೇ ಬೇರೆ. ನಾವು ಯಾರ ಪರವಾಗಿ ಎಂಟ್ರಿ ಮಾಡಬೇಕು ಅಕೌಂಟ್ನಲ್ಲಿ? ಓನರ್ ಪರವಾಗಿ ಆ್ಯಂಡ್ ಬಿಸ್ನೆಸ್ ಪರವಾಗಿ? ಯಾರ ಪರವಾಗಿ? ಬಿಸ್ನೆಸ್ ಪರವಾಗಿ. ಹಾಂ, ಬಿಸ್ನೆಸ್ ಪರವಾಗಿ, ಓನರ್ಸ್ ಪರವಾಗ? ಯಾರ ಪರವಾಗಿ ಮಾಡಬೇಕು? ಬಿಸ್ನೆಸ್ ಪರವಾಗಿ ಮಾಡಬೇಕು. ಯಾರ ಪರವಾಗಿ? ಬಿಸ್ನೆಸ್ ಪರವಾಗಿ. You are appointed as accountant. ಯಾರ ಪರವಾಗಿ? ಎಲ್ಲಿ ಅಪಾಯಿಂಟ್ ಆಗಿರಿ? ಬಿಸ್ನೆಸ್ನಲ್ಲಿ ಅಪಾಯಿಂಟ್ ಆಗಿರಿ. ಯಾರ ಪರವಾಗಿ ಅಪಾಯಿಂಟ್ ಆಗಿರಿ? ಬಿಸ್ನೆಸ್ ಪರವಾಗಿ ಅಪಾಯಿಂಟ್ ಆಗಿರಿ. ಅದಕ್ಕೆ ಸಪ್ರೇಟ್ ಅಕೌಂಟಿಂಗ್ ಕಾನ್ಸೆಪ್ಟ್ ಅಂತ ನಾವು ಮೊದಲೇ ಹೇಳಿದ್ನಿ, ಅದನ್ನು ತಲೆಗಿಟ್ಕೊಂಡು ಟ್ರಾನ್ಸಾಕ್ಷನ್ಸನ್ನು ಸ್ಟಾರ್ಟ್ ಮಾಡಬೇಕು ಅಂತ. ಬಿಸ್ನೆಸ್ಸೇ ಬೇರೆ, ಓನರೇ ಬೇರೆ. ಓನರ್ ಇರ್ಬೋದು, ಹೊರಗಿನವ್ರು ಇರ್ಬೋದು, ಯಾರೇ ಇರ್ಬೋದು, ಎಲ್ಲರಿಗೂ ಸೇಮ್ ಟ್ರೀಟ್ಮೆಂಟ್ ಕೊಡ್ತಕ್ಕಂಥದ್ದು ಬಿಸ್ನೆಸ್. ಓನರ್ ಅಂತೇಳಿ ಬಂದ ತಕ್ಷಣ ಅವನಿಗೆ ದೊಡ್ಡದಾಗಿ ಇದು ಮಾಡೋಂಗಿಲ್ಲ. ಅವನ ಸಲುವಾಗಿ ಖರ್ಚು ಮಾಡಿದ್ರು ಲೆಕ್ಕ ಇಡ್ತೀವಿ, ಅವ ಇದ್ರ ಸಲುವಾಗಿ ಖರ್ಚು ಮಾಡಿದ್ರು ಲೆಕ್ಕ ಇಡ್ತೀವಿ. ಅರ್ಥ ಆಯ್ತಾ? ಇಲ್ಲಿ ಎರಡು ಆಸ್ಪೆಕ್ಟ್ಸ್ ಅವ. ಒಂದು ಕ್ಯಾಶ್ ಅದ, ಇನ್ನೊಂದು ಕ್ಯಾಪಿಟಲ್ ಅದ. ಏನದ? Capital. Which amount is invested by the owner, that amount we called as a capital. Capital ಅಂದ್ರೆ ಹಣನೇ ಅದ, ಹಣ ಅಲ್ಲ. ಕ್ಯಾಶ್ ಅನ್ನೋದು ಅಸೆಟ್ಸ್, ಕ್ಯಾಪಿಟಲ್ ಅನ್ನೋದು ಲೈಬಿಲಿಟೀಸ್. ಡ್ಯುಯಲ್ ಅಕೌಂಟಿಂಗ್ ಕಾನ್ಸೆಪ್ಟ್ ಮತ್ತೊಂದು. The one transactions we are entering the same amount in two times, two times same amount. That is we called as a dual aspect.
ಡ್ಯೂಯಲ್ ಅಂದ್ರೆ ಗೊತ್ತಲ್ಲ, ಎರಡು, ದ್ವಿ, ದ್ವಿನಮೋದು ಪದ್ಧತಿ. ಏನಂತಾರೆ ಅದಕ್ಕೆ? ದ್ವಿನಮೋದು, ಎರಡು ಸಾರಿ. ನೋಡಿ, ಒಂದೇ ಅಮೌಂಟ್ ಅದ ಇದು. ಕ್ಯಾಶ್ ಅಕೌಂಟಿಗೆ ಡೆಬಿಟ್ ಮಾಡ್ತೀವಿ, cash account debited 1 lakh rupees and capital account ಏನು ಮಾಡ್ತೀವಿ? ಕ್ರೆಡಿಟ್ ಮಾಡ್ತೀವಿ 1 ಲ್ಯಾಕ್ ರುಪೀಸ್. ಹೌದಾ? This is the journal entries. In the first time we are recording in the books of account. The first book is we called as a journal entries, not general, journal entries. What entries? Journal Anu, general ಅನ್ಬೇಡ. ಏನ್ entry? Journal entries. Same.
Is not a poor, isn't it? India is not a poor, but Indians are poor. ಎಷ್ಟು ಕೆಟ್ಟ ವಿಷಯ ಅಲ್ಲ ಅದು. ಇಂಡಿಯಾ ಇಡೀ ವಿಶ್ವದಾಗೆ ಅತ್ಯಂತ ಶ್ರೀಮಂತವಾದ ರಾಷ್ಟ್ರ ಇದೆ. ಇಡೀ ವಿಶ್ವದಾಗೆ ಇಂಡಿಯಾ ಏನಿದೆ, ಭಾರತ ಏನಿದೆ, ಇಡೀ ವಿಶ್ವದಾಗೆ ಅತ್ಯಂತ ಶ್ರೀಮಂತವಾದ ರಾಷ್ಟ್ರವಿದೆ. ಆದರೆ ಅಲ್ಲಿರ್ತಕ್ಕಂಥ ಜನಗಳು ಮಾತ್ರ ಬಹಳ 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 ಬಡವರು. ನೋಡಿ, ಆ ರಾಷ್ಟ್ರಕ್ಕೆ ಈಗ ಜಗತ್ತಿನಾಗೆ 128 ರಾಷ್ಟ್ರಗಳದಾವೆ ಇಡೀ ಜಗತ್ತಿನಾಗೆ. ಸ್ವಲ್ಪ ಹೆಚ್ಚು ಕಡಿಮೆ ಇದ್ರೂ ಬಟ್ ನಿಯರ್ ಇದ್ದೀನಿ. 228 ರಾಷ್ಟ್ರಗಳದಾಗ ಭಾರತ ರಾಷ್ಟ್ರ ಅತ್ಯಂತ ಶ್ರೀಮಂತ ರಾಷ್ಟ್ರ. ಭಾರತ ರಾಷ್ಟ್ರದಲ್ಲಿರ್ತಕ್ಕಂಥ ರಿಸೋರ್ಸ್ ಏನಿದೆ ಅಲ್ಲ, ಸಂಪನ್ಮೂಲಗಳೇನಲ್ಲ, ಅತ್ಯಂತ ಶ್ರೀಮಂತವಾದ ರಾಷ್ಟ್ರ. ಇಲ್ಲಿನ ಜಲ ಆಗಿರ್ಬೋದು, ಇಲ್ಲಿನ ಮಣ್ಣಾಗಿರ್ಬೋದು, ಇಲ್ಲಿನ ಸಂಸ್ಕಾರ ಆಗಿರ್ಬೋದು, ಸಂಸ್ಕೃತಿ ಆಗಿರ್ಬೋದು, ಇಲ್ಲಿನ ವಿಚಾರಗಳ ಗಾಳಿ, ಬೆಳಕು, ನೀರು, ಇದು ರಿನ್ಯೂಬಲ್ ನಾನ್ ರಿನ್ಯೂಬಲ್ ಅಂತೇಳಿ ಬರ್ತಲ್ಲ, ಇಡೀ ಜಗತ್ತಿನಾಗೆ ಅತ್ಯಂತ ಶ್ರೀಮಂತವಾದ ರಾಷ್ಟ್ರ, ಅತ್ಯಂತ ದೊಡ್ಡ ರಾಷ್ಟ್ರ. ಆದರೆ ನಾವು ಇನ್ನೂ ಅಭಿವೃದ್ಧಿ ನಮ್ಮ ರಾಷ್ಟ್ರ ಏನಿದೆ, ಅಭಿವೃದ್ಧಿ ಹೊಂದುತ್ತಿರುವ ರಾಷ್ಟ್ರ ಇದೆ. ಇದು ಯಾಕೆ ನಿಮಗೆ ಹೇಳಬೇಕಾಗಿದಂದ್ರೆ, ಸ್ವಲ್ಪ ಭಾರತ ರಾಷ್ಟ್ರ ಇತಿಹಾಸ ತೆಗೆದು ನೋಡಿದಾಗ, ಮುಂಜಾನೆ ಎಲ್ಲರೂ ಪ್ರಾರ್ಥನೆ ಮಾಡಿದ್ರಿ ಭಗವಾನ್ ಗೌತಮ್ ಬುದ್ಧದ್ದು.
ಆ ಭಗವಾನ್ ಗೌತಮ ಬುದ್ಧರಲ್ಲಿನೂ ಇರ್ತಕ್ಕಂಥ ವಿಚಾರಗಳು, ಒಳಿತು ಮಾಡಂತಕ್ಕಂಥ ವಿಚಾರಗಳು ಒಂದೇ ಇದಾವೆ, ಬೇರೆ ಯಾವೂ ಇಲ್ಲ. ಅದಕ್ಕೆ ಭಗವಾನ್ ಬುದ್ಧರ ಕಾಲದಲ್ಲಿ ಬಡತನ ಅನ್ನತಕ್ಕಂಥ ಇರಲಿಲ್ಲ. ಭಗವಾನ್ ಬುದ್ಧರ ಕಾಲದಲ್ಲಿ ಬಡತನ ಅನ್ನೋದೇ ಇರಲಿಲ್ಲ, ಜಾತಿ ವ್ಯವಸ್ಥೆ ಇರಲಿಲ್ಲ, ವರ್ಣ ವ್ಯವಸ್ಥೆ ಇರಲಿಲ್ಲ, ಮೇಲು ಕೀಳು ಅಂತಕ್ಕಂಥದ್ದು ಇರಲಿಲ್ಲ ಸರ್. ಅಶೋಕ ಇಡೀ ಭಾರತ ರಾಷ್ಟ್ರ ಅತ್ಯಂತ ಸುಂದರವಾದ ರಾಷ್ಟ್ರವನ್ನು ನಿರ್ಮಾಣ ಮಾಡಿರ್ತಕ್ಕಂಥ ಅಶೋಕ. ಅದಾದ ನಂತರ ಅವಾಗೆ ಜನಸಂಖ್ಯೆ ಎಲ್ಲರೂ ಭಾಳ ಹ್ಯಾಪಿಯಾಗಿದ್ದರು, ಒಳ್ಳೆ ಫುಡ್ ಸಿಗ್ತಿತ್ತು, ಒಳ್ಳೆ ಕೆಲಸಗಳಿತ್ತು, ನೆಮ್ಮದಿಯಿಂದ ಜೀವನ ಬದುಕ್ತಿತ್ತು ಅವಾಗ ಬುದ್ಧರ ಕಾಲದಲ್ಲಿ, ಅಶೋಕನ ಕಾಲದಲ್ಲಿ. ಆಮೇಲೆ ಸ್ವಲ್ಪ ಸಿಂಗಮಿತ್ರ ಬಂದು ವರ್ಣ ವ್ಯವಸ್ಥೆನ ತಂದು ಇಲ್ಲೇ ಮನುಷ್ಯರ ಬಳಿ ಮನುಷ್ಯರಲ್ಲೇ ಜಗಳ ಹಚ್ಚಿ ನಮ್ಮ ನಾವೇ ಹಾಳಾಗ್ತಕ್ಕಂಥ ವ್ಯವಸ್ಥೆ ಅವಾಗಿಲಿಂದ ಪ್ರಾರಂಭ ಆಯಿತು. ಆಮೇಲೆ ಹೊರ ರಾಷ್ಟ್ರಗಳು ಕೂಡ ವ್ಯಾಪಾರಕ್ಕಂತೇಳಿ ಬಂದರು. ಅವರು ಕೂಡ ನಮ್ಮಲ್ಲಿ ನಮ್ಮ ಜನರಿಗೆ ನಮ್ಮಲ್ಲೇ ಒಳ ಜಗಳ ಹಚ್ಕೊಂಡು ಇಡೀ ಭಾರತ ದೇಶದಲ್ಲಿರ್ತಕ್ಕಂಥ ಎಲ್ಲ ಅರ್ಥವ್ಯವಸ್ಥೆ ಅವರ ಕೈಯಲ್ಲಿ ಇಟ್ಕೊಂಡು ಇಡೀ ರಾಷ್ಟ್ರವನ್ನೇ ಆಳ್ವಿಕೆ ಮಾಡ್ತಕ್ಕಂಥ ವ್ಯವಸ್ಥೆ ಅವ್ರು ನೋಡ್ತಾ ಇದ್ದೀವಿ. ನಾ ಯಾಕೆ ಹೇಳ್ತೀನಿ ಅಂತಂದರೆ, ಭಾರತ ಅಷ್ಟು ಶ್ರೀಮಂತವಾದ ರಾಷ್ಟ್ರ ಯಾಕಂತಂದರೆ, 1000 ಇಸ್ವಿಯಲ್ಲಿ ಮೊಹಮ್ಮದ್ ಗಜನಿಯವರು ಬಂದರು, ತಗಲಕರು ಬಂದರು, ಹೌದಲ್ವ? ಎಲ್ಲ ಹೊರ ರಾಷ್ಟ್ರಗಳು ಮುಸ್ಲಿಮರು ಬಂದರು. ಸುಮಾರು 2500 ಇಸ್ವಿಗಳವರು ನಮ್ಮ ರಾಷ್ಟ್ರ ಮೇಲೆ ಬರೀ ಆಳ್ವಿಕೆ ಮಾಡಲಿಲ್ಲ ಅವರು. ನಮ್ಮ ರಾಷ್ಟ್ರದ ಮೇಲೆ ಬಂದು ಬರೀ ಆಳ್ವಿಕೆ ಮಾಡಿಲ್ಲ ಅವರು. ನಮ್ಮಲ್ಲಿರ್ತಕ್ಕಂಥ ಎಲ್ಲ ರತ್ನ, ಮುತ್ತು, ಹವಳ, ವಜ್ರ, ಬಂಗಾರ ಎಲ್ಲನೂ ದೋಚ್ಕೊಂಡು ಹೋಗಿರ್ತಕ್ಕಂಥ ಗೊತ್ತಲ್ಲ. 11 ಸಲ ನಮ್ಮ ರಾಷ್ಟ್ರ ಮೇಲೆ ದಾಳಿ ಮಾಡ್ದ ಗಜನಿ ಮೊಹಮ್ಮದ್. ಅಷ್ಟು ಸಲ ಬಂದಾಗ ಸುಮ್ಮನೆ ಅಷ್ಟು ಬಂದಾಗೆಲ್ಲ ಬರೀ ಅವ್ರು ಸುಮ್ಮನೆ ಬರ್ತಿದ್ದಿಲ್ಲ, ಬರೋದು ಇಲ್ಲಿರ್ತಕ್ಕಂಥ ಎಲ್ಲ ದವಸ ಧಾನ್ಯಗಳಾಗಲಿ ರತ್ನ ಮುತ್ತುಗಳೆಲ್ಲ ತೊಗೊಂಡು ಹೋಗ್ತಕ್ಕಂಥ ಹೋಗೋದೇ ಅವ್ರ ಕೆಲಸನೇ ಅಷ್ಟೇ. 2500 ವರ್ಷಗಳು ಅವ್ರು ಆಳ್ವಿಕೆ ಮಾಡಿ ಎಲ್ಲ ದೋಚ್ಕೊಂಡು ಹೋದರು. ಅಷ್ಟೇ ಅಲ್ಲ, ಸುಮ್ಮನೆ ಅಷ್ಟ ತೊಗೊಂಡು ಹೋಗ್ತಾರಂತೇಳಿ ಸುಮ್ಮನೆ ಕೊಡ್ತಿದ್ದೀವಿ ನಾವು. ನಮ್ಮಲ್ಲಿ ಇರ್ತಕ್ಕಂಥ ಸಂಸ್ಕಾರ ಸಂಸ್ಕೃತಿ ಹಾಳು ಮಾಡಿದ್ರು ಅವರು, ದೇವಸ್ಥಾನಗಳನ್ನು ಧ್ವಂಸ ಮಾಡಿದ್ರು. ಇಷ್ಟೆಲ್ಲ ಮಾಡಿದ್ರು ಕೂಡ ನಾವು ಎಷ್ಟು ದೊಡ್ಡ ಮನಸ್ಸಿನವರಿದ್ದೇವಲ್ಲ, ನಾವು ಎಷ್ಟು ತಾಳ್ಮೆ ಇದೆ ನಮ್ಮಲ್ಲಿ, ಎಷ್ಟು ಹೃದಯವಂತರು ನಾವೆಲ್ಲ. ಯಾಕೆ ಸರ್ ಅಂದರೆ, ನಮ್ಮ ಭಾರತ ರಾಷ್ಟ್ರದಾಗ ಯಾಕೆ ಈ ಮಾತು ಹೇಳ್ತೀನಿ ಅಂತಂದರೆ, ಭಾರತ ರಾಷ್ಟ್ರದಾಗ ಬರೀ ಹೊರ ರಾಷ್ಟ್ರ ಬಂದು ನಮ್ಮಲ್ಲಿ ಆಳ್ವಿಕೆ ಮಾಡ್ಕೊಂಡು ಹೋದ್ರೆ ನಮ್ಗೆ ಯಾವುದೂ ನೋವಾಗಲ್ಲ.
ಹೊರ ರಾಷ್ಟ್ರ ಬಂದು ಎಷ್ಟೇ ದಬ್ಬಳಿಕೆ ಮಾಡಿದ್ರು ನಮ್ಗೆ ಯಾವ ನೋವು ಆಗೋದಿಲ್ಲ. ಹೊರ ರಾಷ್ಟ್ರದವ್ರು ಬಂದು ನಮ್ಮಲ್ಲಿ ಸಂಸ್ಕಾರ, ಸಂಸ್ಕೃತಿ, ಭ್ರಷ್ಟಾಚಾರ ಏನು ಮಾಡಿದ್ರು ಕೂಡ ನಮ್ಗೆ ತ್ರಾಸ ಆಗೋದಿಲ್ಲ. ಬಟ್ ನಮ್ಮವ್ರು ನಮಗೆ ಮಾಡಬಾರ್ದು, ಹೌದಲ್ವ? ನಮ್ಮವ್ರು ಯಾರಾದರೂ ಜಾಸ್ತಿ ತಿಲ್ಲತ್ರ ನಮ್ಗೆ ತ್ರಾಸ ಆಗ್ತದೆ. ನನ್ನ ಮಗ ನನಗಿಂತ ಒಂದಂತಸ್ತು ಮನೆ ಮ್ಯಾಗ ಕಟ್ಟಲ್ಲ ಇವ ಅಂತೇಳಿ, ಹೌದಲ್ವ? ನೀವು ಬೀದರ್, ಇದೇ ಬೀದರ್ ಎಕ್ಸಾಂಪಲ್, ಹರ್ಷ ಗುಪ್ತಾ ಡೆವಲಪ್ಮೆಂಟ್ ಮಾಡ್ತಿದ್ದಾಗ ಎಂತೆಂಥ ಮನೆಗಳು ಉಳಿದು ಗೊತ್ತು ನಿಮಗೆ? ಎಂತೆಂಥ ಮನೆ ಇನ್ನೂ ಚಿಕ್ಕದಿರ್ಬೇಕು ನನಗನ್ಸಿ ಮಟ್ಟಿಗೆ, ಇನ್ನು 10ನೇ PUC ಒಳಗೆ 7-8 ಓದ್ತಿರ್ಬೇಕು. ಆ ಮನೆಗಳು ತನ್ನ ಮನೆ ಉಳಿದ್ರೆ ಅವನಿಗೆ ತ್ರಾಸಾಗಿಲ್ಲ, ಬೇರೆಯವ್ರ ಮನೆ ಉಳಿತಲ್ಲ ಭಾಳ ಖುಷಿ ಪಟ್ಟವ. ಅರ್ಥ ಆಯ್ತಲ್ಲ? ಏ ನನ್ನ ಮನೆ ಏನು ಹೋಗೋದೇನು ಮಾಡ್ತೀರಿ, ಅವನ ಮನೆ ಹೋಗೋದಲ್ಲ, ನಾಗಮರ್ಪಳ್ಳಿ ಮನೆ ಹೋಗೋದಲ್ಲ, ದೊಡ್ಡ ಮನೆ ಹೋಗೋದಲ್ಲ. ಇದು ನಮ್ಮಲ್ಲಿ ಮನ ಇರ್ತಕ್ಕಂಥ, ಮನಸ್ಸು ಇರ್ತಕ್ಕಂಥದ್ದು. ಇದು ಇವತ್ತಿನ ರಕ್ತದಾಗ ನಮ್ಮ ಇದು ರಕ್ತದಾಗ ಬಂದಿದೆ. ಹೊರ ರಾಷ್ಟ್ರ ಬಂದು ಎಷ್ಟೇ ದೋಚ್ಕೊಂಡು ಹೋದರು, ಎಷ್ಟೇ ದಬ್ಬಳಿಕೆ ಮಾಡಿದ್ರು, ಏನೇನೇ ಮಾಡ್ಕೊಂಡು ಹೋದ್ರು ನಮ್ಗೆ ಏನು ತ್ರಾಸಾಗಲ್ಲ. ಬಟ್ ಇಲ್ಲಿ ಬಂದು ನಾವೇನಾದರೂ ಬೆಳೆದೇವು ಅಂತಂದರೆ ನಮ್ಗೆ ತ್ರಾಸಾಗ್ತದೆ. ಇದು ನಮ್ಮದು ಸಂಸ್ಕಾರ, ನಮ್ಮ ಲಕ್ಷಣ ಅಷ್ಟೇ, ಹೌದಲ್ವಾ?
ಓಕೆ, ಎಲ್ಲರಿಗೂ ನಮಸ್ಕಾರಗಳು. ಕರ್ನಾಟಕ ಪೀಪಲ್ ಶಿಕ್ಷಣ ಸಂಸ್ಥೆ ಅಡಿಯಲ್ಲಿ ನಡೆಯುತ್ತಿರುವ ಸಿದ್ಧಾರ್ಥ ಕಲಾ ಮತ್ತು ವಾಣಿಜ್ಯ ಪದವಿ ಮಹಾವಿದ್ಯಾಲಯ ಬೀದರ್ದಲ್ಲಿ ಇವತ್ತು ಡಿಸ್ಟ್ರಿಕ್ಟ್ ಲೆವೆಲ್ ವರ್ಕ್ಶಾಪನ್ನು ಹಮ್ಮಿಕೊಳ್ಳಲಾಗಿದ್ದು, ಡಿಪಾರ್ಟ್ಮೆಂಟ್ ಆಫ್ ಕಾಮರ್ಸ್ ಮತ್ತು ಎಕನಾಮಿಕ್ಸ್ ಸಂಯೋಗದಲ್ಲಿ ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳು ಭವಿಷ್ಯದಲ್ಲಿ ಒಳ್ಳೆ ಉಜ್ವಲ ಭವಿಷ್ಯವನ್ನು ಹೊಂದಿ ಉನ್ನತ ಹುದ್ದೆಗೆ ಹೋಗ್ಬೇಕಂಥೇಳಿ ಈ ನಮ್ಮ ಸಂಸ್ಥೆಯ ಫೌಂಡರ್ ಚೇರ್ಮನ್ ಆಗಿರ್ತಕ್ಕಂಥ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆಜಿ ಅವರಿಗೆ ನನ್ನ ನಮಸ್ಕಾರವನ್ನು ತಿಳಿಸುತ್ತಾ, ಹಾಗೂ ಸಂಸ್ಥೆಯ ಚೇರ್ಮನ್ರಾಗಿರ್ತಕ್ಕಂಥ ರಾಧಾಕೃಷ್ಣಾಜಿ ಅವರಿಗೂ ಹಾಗೂ ನಮ್ಮ ಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿಯವರಾಗಿರ್ತಕ್ಕಂಥ ಶಾಂತಪ್ಪ ಸೂರನ್ ಸರ್ ಅವರಿಗೂ ಹಾಗೂ ನಮ್ಮ ಸಂಸ್ಥೆಯ ಆಡಳಿತ ಅಧಿಕಾರಿಯಾಗಿರ್ತಕ್ಕಂಥ ಡಾಕ್ಟರ್ ಚಂದ್ರಶೇಖರ್ ಶೀಲ್ವಂತ್ ಸರ್ ಅವರಿಗೂ ನನ್ನ ವಂದನೆಗಳನ್ನು ತಿಳಿಸುತ್ತಾ, ಇವತ್ತಿನ ದಿವಸ ನಮ್ಮ ಕಾಲೇಜಿನಲ್ಲಿ ಎರಡು ಡಿಪಾರ್ಟ್ಮೆಂಟ್ಗಳ ಸಂಯೋಗದೊಂದಿಗೆ ಒಂದು ವರ್ಕ್ಶಾಪನ್ನು ಹಮ್ಮಿಕೊಳ್ಳಲಾಗಿದೆ. ಸ್ಪೆಷಲಾಗಿ ಕಾಮರ್ಸ್ ವಿದ್ಯಾರ್ಥಿಗಳಿಗೆ basic accounting and its concept ಅಂತಕ್ಕಂಥ ಟಾಪಿಕ್ ಮೇಲೆ ಸೆಷನ್ಗಳನ್ನು ಮಾಡಲಾಗಿದೆ. ಅದರ ಜೊತೆಗೆ ಡಿಪಾರ್ಟ್ಮೆಂಟ್ ಆಫ್ ಎಕನಾಮಿಕ್ಸ್ನಿಂದ basic needs for Indian economic development ಅಂತ ಟಾಪಿಕ್ ಮೇಲೆ ಎರಡನೇ ಸೆಷನನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಸೆಷನ್ ಮುಖ್ಯಸ್ಥರಾಗಿರ್ತಕ್ಕಂಥ ಜಗನ್ನಾಥ್ ಬಡಿಗೇರ್ ಸರ್ ಅವರು ಹಾಗೂ ಎಕನಾಮಿಕ್ಸ್ ಡಿಪಾರ್ಟ್ಮೆಂಟಿನ ಮುಖ್ಯಸ್ಥರಾಗಿರ್ತಕ್ಕಂಥ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿರ್ತಕ್ಕಂಥ AB. Ashok sir ಅವರು ಹಾಗೂ ನಮ್ಮ ಕಾಲೇಜಿನ ವೈಸ್ ಪ್ರಿನ್ಸಿಪಲ್ ಆಗಿರ್ತಕ್ಕಂಥ ಜಯದೇವಪ್ಪ ಚಕ್ಕಿ ಸರ್ ಅವರು ಹಾಗೂ IQAC coordinator ಹಾಗೂ ಡಿಪಾರ್ಟ್ಮೆಂಟ್ ಆಫ್ ಇಂಗ್ಲೀಷಿನ ಮುಖ್ಯಸ್ಥರಾಗಿರ್ತಕ್ಕಂಥ ಗಿರೀಶ್ ಮೀಸೆ ಸರ್ ಅವರು ಹಾಗೂ ಮಾಣಿಕರಾವ್ ಭಾಲ್ಕೆ ಅವರು ಹಾಗೂ ರಾಜ್ಕುಮಾರ್ ಶಿಂದೆ ಅವರು, ಇನ್ನುಳಿದ ಎಲ್ಲ ಸಿಬ್ಬಂದಿ ವರ್ಗದ ಮಿತ್ರರು ಈ ಒಂದು ಕಾರ್ಯಕ್ರಮಕ್ಕೆ ಸುಮಾರು ವಾರಗಳಿಂದ ಪ್ರಯತ್ನಗಳನ್ನು ಮಾಡಿ ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಭವಿಷ್ಯವನ್ನು ರೂಪಿಸಿಕೊಳ್ಳುವ ಸಲುವಾಗಿ ಇಂಥ ಅಚ್ಚುಕಟ್ಟಾದಂಥ ಡಿಸಿಪ್ಲಿನ್ ಆಗಿರ್ತಕ್ಕಂಥ ವರ್ಕ್ಶಾಪ್ಗಳನ್ನು ಮಾಡಿ ಕಾಲೇಜಿಗೆ ಹಾಗೂ ಸಂಸ್ಥೆಗೆ ಕೀರ್ತಿಯನ್ನು ತರಬೇಕಂತೇಳಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಈ ಶುಭ ಸಂದರ್ಭದಲ್ಲಿ ಅವರೆಲ್ಲರಿಗೂ ನಾನು ಅಭಿನಂದನೆಗಳು ತಿಳಿಸ್ತೀನಿ. ನಮ್ಮ ಕಾಲೇಜಿನಲ್ಲಿ ಸುಮಾರು ವಿದ್ಯಾರ್ಥಿಗಳು ಅಗದಿ ಬಡ ಕುಟುಂಬದಿಂದ ಬಂದಿರೋರಾಗಿರ್ತಾರೆ. ಅವರಿಗೆ ಈ ಪ್ರಚಲಿತ ನಡೀತಕ್ಕಂಥ ಕಾಂಪಿಟೇಷನ್ ಎಕ್ಸಾಮ್ಗಳನ್ನು ಯಾವ ರೀತಿ ಫೇಸ್ ಮಾಡಬೇಕು, ಯಾವ ರೀತಿ ತಿಳ್ಕೋಬೇಕು ಅನ್ನೋದು ಕೊರತೆ ಇರೋದರಿಂದ ನಮ್ಮ ಕಾಲೇಜಿನಲ್ಲಿ ನಾವು ಇದರ ಜೊತೆ ಜೊತೆಗೇ ಇಂಥ ವರ್ಕ್ಶಾಪ್ಗಳ ಜೊತೆ ಜೊತೆಗೇ ಇಂಗ್ಲೀಷ್ ಕಾಂಪಿಟೇಷನ್ ಕೋಚಿಂಗ್ ಸೆಂಟರ್ಗಳನ್ನು ಹಾಗೂ ಬೇಸಿಕ್ ಕಂಪ್ಯೂಟರ್ ಕೋಚಿಂಗ್ ಸೆಂಟರ್ಗಳನ್ನು ನಮ್ಮ ಆಡಳಿತ ಮಂಡಳಿಯವರ ಆದೇಶದ ಮೇರೆಗೆ ನಾವು ಹಮ್ಮಿಕೊಳ್ತಾ ಇದ್ದೀವಿ. ಇದರಿಂದ ನಮ್ಮಲ್ಲಿ ಕಲಿತಕ್ಕಂಥ ಸುಮಾರು 400 ವಿದ್ಯಾರ್ಥಿಗಳು ತುಂಬ ಬಡ ಕುಟುಂಬದಿಂದ ಬಂದವರಾಗಿದ್ದು ಅವರಿಗೆ ತುಂಬ ಪ್ರತಿಫಲವನ್ನು ಕೊಡ್ತಾ ಇದೆ. ಹೀಗಾಗಿ ಅನೇಕ ವಿದ್ಯಾರ್ಥಿಗಳು ಈ ನಮ್ಮ ಕಾಲೇಜಿಂದ ಪಾಸಾಗಿ ಹೋಗಿ ಕೆಲವರು KAS officer ಆಗಿದ್ದಾರೆ, ಕೆಲವರು ಯೂನಿವರ್ಸಿಟಿಯಲ್ಲಿ ಪ್ರೊಫೆಸರ್ ಆಗಿದ್ದಾರೆ, ಕೆಲವರು ಬೇರೆ ಬೇರೆ ಫೀಲ್ಡ್ಗಳಲ್ಲಿ ಬಹಳ ಉನ್ನತ ಹುದ್ದೆಗಳನ್ನು ಅಲಂಕಾರ ಮಾಡಿದ್ದಾರೆ. ಈ ಕೀರ್ತಿಯನ್ನು ನಮ್ಮ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಹಾಗೂ ಆಡಳಿತ ಮಂಡಳಿಯವರಿಗೂ ಸಲ್ಲುತ್ತದೆ ಅಂತ ಹೇಳಿ ನಾನು ನನ್ನ ಎರಡು ಮಾತುಗಳನ್ನ ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ನಮಸ್ಕಾರಗಳು ಸರ್. ನನ್ನ ಹೆಸರು ಗೋಪಾಲ್ ಬಡಿಗೇರ್ ಅಂತ ಹೇಳಿ. ನಾನು ಈ ಕಾಲೇಜಿನ ಪ್ರಾಂಶುಪಾಲರಾಗಿ ಸುಮಾರು ವರ್ಷಗಳಿಂದ ಕೆಲಸ ಮಾಡ್ತಾಯಿದ್ದೀನಿ. ಧನ್ಯವಾದಗಳು.
ಶಾಸ್ತ್ರ ವಿಭಾಗದ ಮುಖ್ಯಸ್ಥನಾಗಿದ್ದು ಇರುವ ಅಶೋಕ್ AB. ನಮ್ಮ ವಿಭಾಗದ ವತಿಯಿಂದ ಅರ್ಥಶಾಸ್ತ್ರದ ವಿಷಯದ ಮೇಲೆ ಒಂದು ದಿವಸದ ಕಾರ್ಯಾಗಾರವನ್ನು ಮಾಡಬೇಕು ಅಂತ ಸರ್ ಅವರಿಗೆ, ಪ್ರಿನ್ಸಿಪಾಲ್ ಸಾಹೇಬರಿಗೆ ಕೇಳಿಕೊಂಡಾಗ ಅವರು ಬಹಳ ಪ್ರೀತಿಯಿಂದ ಒಪ್ಪಿಕೊಂಡು ಇದಕ್ಕೆ ಅವಕಾಶವನ್ನು ಕೊಟ್ಟಿದ್ದರು. ಆ ಅವಕಾಶವನ್ನು ಬಳಸಿಕೊಂಡು ನಾವು ಕಾಮರ್ಸ್ ವಿಭಾಗ ಮತ್ತು ಅರ್ಥಶಾಸ್ತ್ರ ವಿಭಾಗದ ಎರಡೂ ಸಂಯುಕ್ತವಾಗಿ ಈ ಒಂದು ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಾಗಾರದಲ್ಲಿ ಅರ್ಥಶಾಸ್ತ್ರದ ವಿದ್ಯಾರ್ಥಿಗಳಿಗಾಗಿ ಆಯೋಜನೆ ಮಾಡಿದಂಥ ವಿಷಯ ಏನು ಅಂತ ಹೇಳಿದರೆ, ಅವು ಭಾರತ ದೇಶದ ಆರ್ಥಿಕ ಅಭಿವೃದ್ಧಿಯ ಮೂಲ ಅಗತ್ಯಗಳು ಏನು ಅನ್ನುವಂಥದ್ದು ಈ ವಿಷಯದ ಮೇಲೆ ಒಂದು ದಿವಸದ ಕಾರ್ಯಾಗಾರವನ್ನು ಜಿಲ್ಲಾ ಮಟ್ಟದಲ್ಲಿ ಆಯೋಜನೆ ಮಾಡಲಾಗಿದೆ. ಇದರಲ್ಲಿ ಭಾಳಷ್ಟು ಸುಮಾರು ವಿದ್ಯಾರ್ಥಿಗಳನ್ನು ಇದರಲ್ಲಿ ಪಾಲ್ಗೊಂಡಿದ್ದಾರೆ. ನಮ್ಮ ಭಾರತ ದೇಶ ಇದರದ್ದು ಮೂಲ ಅಂಶವನ್ನು ತಿಳ್ಕೊಳ್ಳೋದು ಬಹಳ ಅವಶ್ಯಕವಾಗಿರ್ತದೆ. ಯಾಕೆ ಅಂತ ಹೇಳಿದರೆ, ಭಾರತ ದೇಶ ಯಾಕೆ ಹಿಂದೆ ಬಿತ್ತು, ಎಷ್ಟು ಶ್ರೀಮಂತ ಇರುವಂಥ ಒಂದು ರಾಷ್ಟ್ರ ಎಷ್ಟು ಹಿಂದೆ ಬೀಳಲಿಕ್ಕೆ ಏನು ಕಾರಣ ಇದೆ ಅನ್ನುವಂಥ ಅಂಶಗಳನ್ನು ಅದರಲ್ಲಿ ಅಡಗಿರ್ತದೆ. ಅದಕ್ಕಾಗಿಯೇ ಭಾರತ ಬಡ ಜನರಿಂದ ಕೂಡಿರುವಂಥ ಶ್ರೀಮಂತ ರಾಷ್ಟ್ರ ಅಂತ ಕರೀತಾರೆ. ಹಿಂಗೆ ಕರೀಲಿಕ್ಕಿರುವಂಥ ಕಾರಣ ಏನು ಅನ್ನುವಂಥ ಅಂಶಗಳನ್ನು ಇದು ಇತಿಹಾಸದ ಆಳದಲ್ಲಿ ಅಡಗಿ ಹೋಗಿರುವುದರಿಂದಾಗಿ ಅದನ್ನು ಮೇಲೆ ತೆಗೆದು ಎಲ್ಲ ವಿದ್ಯಾರ್ಥಿಗಳಿಗೆ ತಿಳಿಸ್ಕೊಡ್ಬೇಕು ಅನ್ನುವಂಥ ಒಂದು ಉದ್ದೇಶ. ಈ ಉದ್ದೇಶದಿಂದಾಗಿ ಈ ಒಂದು ಸಣ್ಣ ಈ ಕಾರ್ಯಕ್ರಮನ ಆಯೋಜನೆ ಮಾಡಲಿಕ್ಕೆ ನಮ್ಮ ಕಾಲೇಜಿನ ಪ್ರಿನ್ಸಿಪಾಲ್ ಅವರು ನಮಗೆ ಬಹಳ ಸಹಕಾರ ಮಾಡಿಕೊಟ್ಟು ಅವಕಾಶ ಮಾಡಿಕೊಟ್ಟಿದ್ದಾರೆ. ಇಂಥ ಒಂದು ಅವಕಾಶ, ಇಂಥ ಅವಕಾಶಗಳನ್ನು ನಮ್ಮ ಕಾಲೇಜಲ್ಲಿ ದಿನಂಪ್ರತಿ ಆಗಲಿ ಅಥವಾ ಒಂದು ತಿಂಗಳದ ಒಂದನ್ನು ನಡೀತಾ ಇರ್ತವೆ. ಇದಕ್ಕೆ ಬಹಳಷ್ಟು ಕೋಪ್ರೇಷನ್ ಅವರು ಸರ್ ಅವ್ರು ಮಾಡಿಕೊಡ್ತಾ ಇದ್ದಾರೆ. ಇದು ಹೀಗೆ ನಡಿಬೇಕು ಅಂತ ಹೇಳಿ ಇದ್ರದ್ದು ಎಲ್ಲ ಉಪಯೋಗಗಳನ್ನು, ಇದ್ರದ್ದು ಎಲ್ಲ ಲಾಭಗಳನ್ನು ಎಲ್ಲ ವಿದ್ಯಾರ್ಥಿಗಳನ್ನು ಪಡ್ಕೊಂಡಿರ್ತಾರೆ ಅಂತ ಹೇಳಿ ನನ್ನ ಎರಡು ಮಾತಿಗೆ ವಿರಾಮ ಕೊಡ್ತೀನಿ. ನಮಸ್ಕಾರ. ನನ್ನ ಹೆಸರು ಅಶೋಕ್ ಎ ಬಿ, ಅರ್ಥಶಾಸ್ತ್ರದ ಮುಖ್ಯಸ್ಥರು, ಬೀದರ್.
ಎಲ್ಲರಿಗೂ ನಮಸ್ಕಾರ. ಇಂದು ಸಿದ್ಧಾರ್ಥ ಪದವಿ ಮಹಾವಿದ್ಯಾಲಯದಲ್ಲಿ ವರ್ಕ್ಶಾಪನ್ನು ಡಿಪಾರ್ಟ್ಮೆಂಟ್ ಆಫ್ ಕಾಮರ್ಸ್ ಮತ್ತು ಎಕನಾಮಿಕ್ಸ್ ಜಾಯಿಂಟ್ಲಿ ನಾವು ಆರ್ಗನೈಸ್ ಮಾಡಿದ್ದೀವಿ. ಈ ಒಂದು ಕಾರ್ಯಕ್ರಮ ಮಾಡೋದಕ್ಕಾಗಿ ಈ ಕಾಲೇಜಿನ ಪ್ರಾಂಶುಪಾಲರು ಮತ್ತು ಎಲ್ಲ ಸಿಬ್ಬಂದಿ ವರ್ಗದವರು ನಮಗೆ ಭಾಳಷ್ಟು ಸಹಕಾರನ ಕೊಟ್ಟಿದ್ದಾರೆ. ಜೊತೆಗೆ ಈ ಒಂದು ವರ್ಕ್ಶಾಪಿಗೆ ರಿಸೋರ್ಸ್ ಪರ್ಸನ್ ಆಗಿ ಭಾಳ ಎಮಿನೆಂಟ್ ಪರ್ಸನಾಲಿಟಿ ಆದಂಥ ನಮ್ಮ ಡಾಕ್ಟರ್ ಮತ್ತು ಪ್ರೊಫೆಸರ್ ಆದಂಥ ಶರಣಪ್ಪ ಎಸ್ ಮಲ್ಗೋಡ್ ಸರ್ ಅವರು ಹಾಗೂ ಇನ್ನೋರ್ವ ರಿಸೋರ್ಸ್ ಪರ್ಸನ್ ಆದಂಥ ವಿಜಯ್ ಕುಮಾರ್ ಸಿಂಧೆ ಸರ್ ಅವರು ಚಿಟಗುಪ್ಪ ಕಾಲೇಜು ಪ್ರಾಂಶುಪಾಲರಾಗಿದ್ದಾರೆ. ಇವರು ಸಹ ವಿಷಯನ ಸವಿಸ್ತಾರವಾಗಿ ನಮ್ಮ ವಿದ್ಯಾರ್ಥಿಗಳಿಗೆ ಮನಮುಟ್ಟುವ ರೀತಿಯಲ್ಲಿ ಹೇಳಿಕೊಟ್ಟಿದ್ದಾರೆ. ಕಾರಣ ಏನಂದಾಗ, ಈ ಒಂದು ವಿದ್ಯಾರ್ಥಿಗಳಿಗೆ ಪಠ್ಯಪಾಠದ ಜೊತೆ ಜೊತೆಗೆ ಇತರ ಚಟುವಟಿಕೆಗಳಲ್ಲಿಯೂ ಅವರಿಗೆ ಈ ಒಂದು ವಿಷಯನ ತಿಳಿದುಕೊಳ್ಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಮ್ಮ ಕಾಲೇಜಿನಲ್ಲಿ ಪ್ರತಿಯೊಂದು ವಿಭಾಗದಿಂದ ಪ್ರತಿ ತಿಂಗಳ ಈ ಥರದ ವರ್ಕ್ಶಾಪ್ಗಳನ್ನು ನಾವು ಕಂಡಕ್ಟ್ ಮಾಡ್ತೀವಿ. ಇದು ಮಾಡೋದ್ರಿಂದ ನಮ್ಮ ಹುಡುಗರಿಗೆ, ನಮ್ಮ ವಿದ್ಯಾರ್ಥಿಗಳಿಗೆ ಈ ಬರ್ತಕ್ಕಂಥ ಯಾವುದೇ ಕಾಂಪಿಟೇಟಿವ್ ಎಕ್ಸಾಮ್ಸ್ ಆಗಲಿ ಅಥವಾ ಎಲ್ಲೇ ಒಂದು ಪ್ಲೇಸ್ಮೆಂಟ್ ಪಡ್ಕೊಳ್ಳೋಂಥ ಸಮಯದಲ್ಲಾಗಲಿ ಇದನ್ನು ನಮಗೆ ಭಾಳ ಹೆಲ್ಪ್ಫುಲ್ ಆಗುತ್ತೆ. ಅದಕ್ಕಾಗಿ ದಿನಾಂಕ 21-11-2025ರಂದು ನಾವು ಈ ಒಂದು ವರ್ಕ್ಶಾಪನ್ನು ನಮ್ಮ ಮಹಾವಿದ್ಯಾಲಯದಲ್ಲಿ ಆಯೋಜನೆ ಮಾಡಿದ್ದೀವಿ. ಇದಕ್ಕೆ ನಮ್ಮ ಹಿರಿಯರಾದಂಥ ಶರಣಪ್ಪ ಸರರಾಗಲಿ, ಜಯಕುಮಾರ್ ಸಿಂಧೆ ಸರ್ ಆಗಲಿ ಭಾಳಷ್ಟು ಹುಡುಗರಿಗೆ ವಿಷಯವನ್ನು ತಿಳಿಸ್ಲಿಕ್ಕೆ ಮುಂದಾಗಿದ್ದಾರೆ. ಮತ್ತು ಈ ಒಂದು ವರ್ಕ್ಶಾಪನ್ನು ಜಿಲ್ಲಾ ಮಟ್ಟದಲ್ಲಿ ನಾವು ಪ್ರತಿ ವರ್ಷ ಪ್ರತಿ ಡಿಪಾರ್ಟ್ಮೆಂಟ್ಲಿಂದ ನಾವು ಮಾಡ್ತಾ ಇರ್ತೀವಿ. ಇದು ಕೇವಲ ವಿದ್ಯಾರ್ಥಿಗಳ ಏಳಿಗೆಗಾಗಿ ನಾವು ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಈ ಮುಖಾಂತರ, ಮಾಧ್ಯಮದ ಮುಖಾಂತರ ನಾವು ತಿಳಿಸ್ತಾ ಇದ್ದೀವಿ. ಅದಕ್ಕೆ ಈ ಕಾಲೇಜಿನ ಪ್ರಾಂಶುಪಾಲರಿಗೂ ಮತ್ತು ಈ ಕಾಲೇಜಿನ ಆಡಳಿತ ಮಂಡಳಿದವರಿಗೂ ನಾವು ಎಲ್ಲ ಧನ್ಯತಾ ಭಾವನೆಯಿಂದ ಅವರಿಗೆ ಧನ್ಯವಾದನ ಹೇಳ್ತೀವಿ. ಜೊತೆಗೆ ನಮ್ಮ ಕಾಲೇಜಿನ ಎಲ್ಲರಿಗೂ ಸಹಕಾರ ಮಾಡಿದ್ದಕ್ಕಾಗಿ ಅವರಿಗೂ ಧನ್ಯವಾದನ ಹೇಳಿ ಇವತ್ತಿನ ನನ್ನ ಒಂದು ಈ ಹೇಳಿಕೆಯನ್ನು ನಾನು ಹೇಳೋಕೆ ಇಷ್ಟಪಡ್ತಾ ಇದ್ದೀನಿ.